ಹೀಗೆ ಬಳ್ಳಾರಿಯ ನಾಗೇಂದ್ರ ನಿವಾಸದಲ್ಲೂ ಕೂಡ ಇಡಿ ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಬಳ್ಳಾರಿಯಲ್ಲಿ ಎರಡು ತಂಡಗಳಾಗಿ ಇಡಿ ತನಿಖೆಯನ್ನ ಚುರುಕುಗೊಳಿಸಿದೆ. ನಾಗೇಂದ್ರ ನಿವಾಸದಲ್ಲಿ ಒಂದು ತಂಡದಿಂದ ತನಿಖೆ ನಡೀತಾ ಇದೆ. ಆಪ್ತ ಸಹಾಯಕ ಚೇತನ್ ಮುಖೇನವಾಗಿ ದಾಖಲೆಗಳನ್ನ ಪರಿಶೀಲನೆ ಮಾಡುವಂತ ಕಾರ್ಯ ಕೂಡ ಆಗ್ತಾ ಇದೆ. ದಾಖಲೆಗಳ ಜಾಡು ಹಿಡಿದು ಮತ್ತೊಂದು ತಂಡ ಹೊರಟಿದೆ. ಕಳೆದ ಒಂದು ಗಂಟೆಯಿಂದ ಇಡಿ ತಂಡದ ಪರಿಶೀಲನೆ ಬೇರೆ ಬೇರೆ ಕಡೆ ನಡೀತಾ ಇದೆ. ದಾಖಲೆಗಳೊಂದಿಗೆ ನಾಗೇಂದ್ರ ನಿವಾಸಕ್ಕೆ ಅನಂತರದಲ್ಲಿ ಆ ಇಡಿ ಅಧಿಕಾರಿಗಳೆಲ್ಲ ವಾಪಸ್ ಬರ್ತಾರೆ. ಮಹತ್ವದ ದಾಖಲೆ, ಬಾಂಡ್ ಪೇಪರ್ಗಳ ಪರಿಶೀಲನೆ ಕೂಡ ನಡೀತಾ ಇದೆ. ಆಸ್ತಿ ಪತ್ರಗಳ ರಿಜಿಸ್ಟರ್ ಆದಂತ ದಿನಾಂಕಗಳನ್ನ ತಾಳೆ ಹಾಕುವಂತ ಕಾರ್ಯ ಆಗ್ತಾ ಇದೆ. ದಾಖಲೆಗಳನ್ನ ಯಾರ ಮಧ್ಯಸ್ಥಿ ಮಧ್ಯಸ್ಥಿಕೆಯಲ್ಲಿ ಆಗಿವೆ ಅನ್ನುವಂಥದ್ದು ಕೂಡ, ದಾಖಲೆಗಳು ಯಾರ ಮಧ್ಯಸ್ಥಿಕೆಯಲ್ಲಿ ಆಗಿವೆ ಅನ್ನುವಂಥದ್ದು ಕೂಡ ಇಲ್ಲಿ ಶೋಧ ಮಾಡುವಂತ ಕಾರ್ಯ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ, ಈಗಿರುವ ನಾವು ಡೇಟ್ ಯಾಕೆ ತಾಳೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದನ್ನು ಹೇಳಿದ್ವಿ ಅಂತ ಅಂದ್ರೆ, ಯಾಕೆ ಆ ರೀತಿ ಅಂತದ್ದು ತಾಳೆ ಹಾಕೋ ಕೆಲಸ ಆಗ್ತಾ ಇದೆ ಅಂತ ಅಂದ್ರೆ, ಈ ಹಗರಣ ನಡೆದಂತ ನಂತರದಲ್ಲಿ ಹಗರಣದಲ್ಲಿ ಬಂದಂತ ದುಡ್ಡಿನಿಂದ ಇವರೇನಾದ್ರೂ ಆಸ್ತಿ ಪಾಸ್ತಿಯನ್ನ ಖರೀದಿ ಮಾಡಿದಾರಾ ಅನ್ನುವಂಥದ್ದು ಇಲ್ಲಿ ಇಡಿ ಅಧಿಕಾರಿಗಳಿಗಿರುವಂತ ಗುಮಾನಿ. ಈ ಕಾರಣಕ್ಕಾಗಿಯೇ ಇವರು ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟ ಹಾಗಿನ ದಾಖಲಾತಿಗಳನ್ನು ಕೂಡ ಇಡಿ ಪರಿಶೀಲನೆಗೆ ಒಳಪಡಿಸ್ತಾ ಇದೆ. ಅಕಸ್ಮಾತ್ ಈ ಹಗರಣ ನಡೆದಿದ ನಂತರದ ದಿನಾಂಕದಲ್ಲಿ ಏನಾದ್ರೂ ಆಸ್ತಿ ಪಾಸ್ತಿಯನ್ನ ಖರೀದಿಸಿರುವಂತದ್ದಿದ್ರೆ ಬಹುಶಃ ಇದನ್ನ ಹಗರಣದ ಅಮೌಂಟ್ ನಿಂದ ಇವರು ಖರೀದಿ ಮಾಡಿರ್ಬೋದು ಅನ್ನುವಂಥದ್ದು ಸಹಜವಾದಂತ ಒಂದು ಗುಮಾನಿ ವ್ಯಕ್ತ ಆಗುತ್ತೆ. ಇಡಿ ಕಚೇರಿಯಲ್ಲಿ ನಾಗೇಂದ್ರ ಅವರ ಪಿ ಎ ಹರೀಶ್ನನ್ನ ವಿಚಾರಣೆಗೆ ಒಳಪಡಿಸಲಾಗಿದೆ. ಎರಡು ಮೂರು ಗಂಟೆಯಿಂದ ಸದ್ಯ ವಿಚಾರಣೆ ನಡೀತಾ ಇದೆ. ಹಣ ವರ್ಗಾವಣೆ ಸಂಬಂಧ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಪದ್ಮನಾಭ ಅವರ ಹೇಳಿಕೆಯನ್ನ ಆಧರಿಸಿ ಹರೀಶ್ನ ವಿಚಾರಣೆ ಸದ್ಯ ನಡೀತಾ ಇದೆ. ಹಣ, ಚಿನ್ನದ ಬಿಸ್ಕೆಟ್ ಸಂಬಂಧ ಸದ್ಯ ಇಡಿ ಅಧಿಕಾರಿಗಳು ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ನಾಗೇಂದ್ರ ಪರವಾಗಿ ವ್ಯವಹಾರ ನಡೆಸಿರುವಂತಹ ಶಂಕೆ ಈಗ ಸದ್ಯ ಆತನ ಪಿ ಎ ವಿರುದ್ಧವಾಗಿರುವಂತದ್ದು. ಈ ಬಗ್ಗೆ ಪ್ರಶ್ನೆಗಳ ಮುಖಾಂತರವಾಗಿ ಇಡಿ ವಿಚಾರಣೆಯನ್ನ ನಡೆಸ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇಡಿ ಕಚೇರಿಯಲ್ಲಿ ಸದ್ಯ ನಾಗೇಂದ್ರ ಪಿ ಎ ಹರೀಶ್ ವಿಚಾರಣೆ ಮುಂದುವರೆದಿದೆ. ಹರೀಶ್, ಈ ಹೈದರಾಬಾದ್ ಮೂಲದ ಕೆಲ ವ್ಯಕ್ತಿಯಿಂದ, ಅಂದ್ರೆ ಇದು ಹೇಗ್ ನಡೆದಿದೆ ಅಂದ್ರೆ, ಇಲ್ಲಿಂದ ಹೋಗಿದ ಹಣ ಮತ್ತೆ ಇಲ್ಲಿಗೆ ಬಂದಿದೆ. ಬಟ್ ಹೆಂಗಂದ್ರೆ ಇಲ್ಲಿಂದ ಹೋಗಿರೋದು ಹೈದರಾಬಾದ್ ಕಡೆಗೆ, ಅಲ್ಲಿಂದ ಮತ್ತೆ ಈ ಕಡೆಗೆ ಬಂದಿರುವಂತದ್ದು. ದಿಕ್ ತಪ್ಪಿಸುವಂತ ಪ್ರಯತ್ನ ಈ ರೀತಿಯಾಗಿ ಆಗಿದೆ. ಸೊ ಇದು ಬೇರೆ ರಾಜ್ಯದ ಅಕೌಂಟ್ಗಳಿಗೆಲ್ಲ ಟ್ರಾನ್ಸ್ಫರ್ ಮಾಡಿ ಮತ್ತೆ ಅಲ್ಲಿಂದ ಹಣವನ್ನ ತರಿಸ್ಕೊಳ್ಳಲಾಗಿದೆ. ಆ ಹಣ ತರಿಸ್ಕೊಂಡಂತ ಸಂದರ್ಭದಲ್ಲಿ ಈ ಪಿ ಎ ಹರೀಶ್ ಇದ್ನಲ್ಲ, ಈತ ವ್ಯವಹಾರ ನೋಡ್ಕೊಂಡಿದ್ದ ಅನ್ನುವಂಥದ್ದು ಈಗ ಗೊತ್ತಾಗಿರುವಂತ ಸಂಗತಿ. ಇಲ್ಲಿ ನೋಡ್ತಾ ಇದೀವಿ ನೋಡಿ, ಮುಖ ಮುಚ್ಕೊಂಡು ಹೋಗ್ತಾ ಇರುವಂತ ವ್ಯಕ್ತಿ ಇದಾನಲ್ಲ. ಸೊ ಈತ ಆ ಈಗ ಬಹುಶಃ ಆಗ ಮಾಡುವ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಗೊತ್ತಿಲ್ಲ, ಸಚಿವರು ಅಂದ್ರೆ ಹಿಂದಿನ ಸಚಿವರ ಒತ್ತಡಕ್ಕೆ ಮಾಡೋದು ಮಾಡಿದ್ನೋ, ದುರಾಸೆಯಿಂದ ಮಾಡಿದ್ನೋ, ಒಟ್ನಲ್ಲಿ ಹಗರಣ ಅಂತೂ ಆಗಿದೆ. ಅವಾಗ ಆ ಕೆಲಸಗಳನ್ನ ಮಾಡಿದ್ದೆ ಮಾಡದಿದ್ದಿದ್ರೆ ಇದ್ದಿದ್ರೆ ಈಗ ಬಹುಶಃ ಮುಖ ಮುಚ್ಕೊಂಡು ಓಡಾಡುವಂತ ಪ್ರಮೇಯತೆ ಬರ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ. ಸೊ ಬಹುಶಃ ಈತ ಮುಖ ಮುಚ್ಕೊಂಡು ಓಡಾಡೋದು ಮತ್ತೊಂದು ನೋಡಿದಂಥ ಸಂದರ್ಭದಲ್ಲಿ ಮರ್ಯಾದೆ ಗಿರ್ಯಾದೆಗೆಲ್ಲ ಯಾವ ಮಟ್ಟಿಗೆ ಅಂಜಿಸ್ತಿದ್ದಾನೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ತನಗೆ ಗೊತ್ತಿರುವಂಥ ಮಾಹಿತಿಯನ್ನ ಇವ್ರು ಸಿಕ್ಕಾಕೊಂಡ್ರು ಹೋಗ್ಲಿ, ಅವ್ರು ಸಿಕ್ಕಾಕೊಂಡ್ರು ಹೋಗ್ಲಿ ಅಂತ ಹೇಳ್ಕೊಂಡು ಅದನ್ನ ಬಾಯಿ ಮಾಹಿತಿಯನ್ನ ಬಿಚ್ಚಿಡ್ಬೋವಂತ ಚಾನ್ಸಸ್ ಇದೆ.
ನಾಗೇಂದ್ರ ಪಿ ಎ ಹರೀಶ್ ಹೇಳಿಕೆಯನ್ನ ಇಡಿ ದಾಖಲಿಸಿಕೊಳ್ತಾ ಇದೆ. ಹರೀಶ್ನ ವಿಡಿಯೋ ಹೇಳಿಕೆಯನ್ನ ದಾಖಲಿಸಿಕೊಂಡಿದೆ ಇಡಿ. ಹರೀಶ್ ಹೇಳಿಕೆ ಆಧರಿಸಿ ನಾಗೇಂದ್ರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಬಹುದು. ನಾಗೇಂದ್ರ ಬಂಧನಕ್ಕೂ ಕೂಡ ಸಿದ್ಧತೆ ನಡೆಸಿಕೊಳ್ಳಲಾಗ್ತಾ ಇದೆ ಅನ್ನುವಂಥದ್ದು ಮಾಹಿತಿ ಇದೆ. ಸಂಜೆ ವೇಳೆಗೆ ಮಾಜಿ ಸಚಿವ ನಾಗೇಂದ್ರ ಅವರ ಬಂಧನ ಆದ್ರೂ ಆಶ್ಚರ್ಯ ಇಲ್ಲ. ಈ ಮುಖ್ಯವಾಗಿ ಅಕಸ್ಮಾತ್ ಏನಾದ್ರೂ ಬಂಧನ ಆಗಿದ್ದೇ ಆದಲ್ಲಿ ಪ್ರಸ್ತುತ ಕಾಂಗ್ರೆಸ್ ಸರ್ಕಾರದ ಮೊದಲ ಶಾಸಕನ ಬಂಧನ ಒಂದು ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆದಂಗಾಗುತ್ತೆ. ಸೊ ಗೊತ್ತಿಲ್ಲ, ಈಗ ಪಿ ಎ ನ ಈ ಮಟ್ಟಿಗೆ ಸ್ಟ್ರಿಕ್ಟ್ ಆಗಿ ವಿಚಾರಣೆಗೆ ಒಳಪಡಿಸಿರುವಂತದ್ದು, ಬಂಧನ ಆಗಿರೋದು, ಆಮೇಲೆ ಈ ಮೊನ್ನೆಯ ಕೆಲ ಆಡಿಯೋ ವಿಡಿಯೋಗಳಲ್ಲಿ ಅಧಿಕಾರಿಗಳು ಕೂಡ ಇದೆಲ್ಲ ನಾಗೇಂದ್ರ ಅವ್ರಿಗೆ ಗೊತ್ತಿದ್ದೇ ಆಗಿರೋದು ಅನ್ನುವಂಥ ಮಾಹಿತಿ, ಇದೆಲ್ಲ ನಾವು ನೋಡ್ತಾ ಹೋದ್ರೆ ಬಹುಶಃ ನಾಗೇಂದ್ರ ಅವ್ರ ಬಂಧನ ಆಗ್ಬೋದಾ ಅಂತ ಚಾನ್ಸಸ್ ತೀರಾ ಹೆಚ್ಚಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.